ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅಗೊಂಡಹಳ್ಳಿ ಗ್ರಾಮದಲ್ಲಿ ನಿನ್ನೆ ಸಂಚರಿಸಿತು. ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಅರ್ಧಕ್ಕರ್ಧ ಜನತೆ ಬ್ಯಾಂಕ್ ಅಕೌಂಟ್ ಎತ್ತಿರ್ಲಿಲ್ಲ.
ಅದೇ ರೀತಿ ಸುಮಾರು ಬೇರೆ ಯೋಜನೆಗಳು ಲೈಕ್.
ಪಿ ಎಂ ಜಿ ಯೋಜನೆಯಿಂದ ನಮಗೆ ಶಾಮಿಯಾನವನ್ನು
ದೂರದರ್ಶನದೊಂದಿಗೆ ಫಲಾನುಭವಿ ಆನಂದ್, ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಬ್ಯಾಂಕ್ನಿಂದ ಸಾಲ ಪಡೆದು ಸ್ವಂತ ಉದ್ಯೋಗ ಆರಂಭಿಸಿದ್ದು ಆರ್ಥಿಕವಾಗಿ ಸಬಲರಾಗಲು ಸಹಕಾರಿಯಾಗಿದೆ ಎಂದರು.
ಅವರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಪರವಾಗಿಲ್ಲ ಯೋಜನೆ. ಏರಿಯಾದಲ್ಲಿ ಎಲ್ಲಿ ಇಲ್ಲ ಶಾಮಿಯಾನ ಅನ್ನೋದು ನಮಗೆ ನಮ್ಮೂರಲ್ಲಿ ನಮ್ಗೆ ಚೆನ್ನಾಗಿದೆ. ತಿಂಗಳಿಗೆ ಒಂದು ಐವತ್ತು ಸಾವಿರ ಬರುತ್ತೆ. ಒಂದು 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 ಲಕ್ಷ ಎಪ್ಪತ್ತು ಸಾವಿರ.
ಆಹಾರ ಭದ್ರತಾ ಮಿಷನ್ ಯೋಜನೆ
ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ರವಿಕುಮಾರ್, ಗ್ರಾಮೀಣ ಭಾಗದಲ್ಲಿ ಪೌಷ್ಟಿಕ ಆಹಾರ ಉತ್ಪಾದನೆ ಹೆಚ್ಚಿಸಲು ಆಹಾರ ಭದ್ರತಾ ಯೋಜನೆ ಜಾರಿಗೆ ತರಲಾಗಿದೆ ಎಂದರು.
ಯಾಕಂದ್ರೆ ಆಹಾರ ಎಲ್ಲ ಸಿಗ್ತಾ ಇದೆ, ಪೌಷ್ಟಿಕ ಆಹಾರ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನ ಕೊಡ ಕೇಂದ್ರ ಸರ್ಕಾರದಿಂದ ಜಾರಿಗೊಳಿಸಲಾಗ್ತದೆ. ನಮ್ಮ ಬೆಳೆ ಬೆಳೆಗೆ ಬೇಕಾದಂತಹ ಇನ್ಪುಟ್ಸ್, ಈ ಪರಿಕರಗಳು ಏನ್ ಬೇಕಾಗುತ್ತೆ, ಜಿಪ್ಸಮ್ ಇರ್ಬೋದು, ಜಿಂಕ್ ಇರ್ಬೋದು, ಬೋರಾನ್ ಇರ್ಬೋದು, ಮತ್ತೆ ಕೆಲವೊಂದು ಔಷಧಿಗಳು ಇರ್ಬೋದು. ಇಷ್ಟನ್ನ ನಮ್ಮ ಸರ್ಕಾರದ ವತಿಯಿಂದ ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ನೀಡಲಾಗುತ್ತೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಶಾಖೆಯಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಬೆಲ್ಲ ತುಪ್ಪ ಬಂದು ಅವಕಾಶ ಮಾಡಿಕೊಟ್ಟಿರುತ್ತೇವೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ನಾರಾಯಣಸ್ವಾಮಿ, ಕೇಂದ್ರದ ಯೋಜನೆಗಳು ಜನರನ್ನು ತಲುಪಬೇಕು, ಅವರು ಆರ್ಥಿಕರಾಗಿ ಸಬಲರಾಗಬೇಕು ಎಂಬುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರಮುಖ ಉದ್ದೇಶ ಎಂದರು.
ರೈತರಿಗೆ ವಿವಿಧ ವಿವಿಧ ಯೋಜನೆಗಳ ಮುಖಾಂತರ ರೈತರಿಗೆ ಸಾಲ ಸೌಲಭ್ಯಗಳನ್ನು ವಿತರಿಸಿರುತ್ತೇವೆ. ಅವರ ಕಡೆಯಿಂದ ವಸೂಲಾತಿನೂ ಸೊ ಚೆನ್ನಾಗಿದೆ. ವಿಕಸಿತ ಸಂಕಲ್ಪ ಯಾತ್ರೆಯ ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಇಲಾಖೆಗಳು ಬಂದು ಜನಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಿಳಿಸಿ, ಯೋಜನೆಗಳ ಎಲ್ಲ ವಿವಿಧ ಸರ್ಕಾರಿ ಇಲಾಖೆಗಳ ಯೋಜನೆಗಳನ್ನು ಜನರಿಗೆ ಕೂಲಂಕಷವಾಗಿ ತಿಳಿಸಿರುತ್ತಾರೆ.